ಧನತೇರಸ್ನ ಮಹತ್ವ. ಹಿಂದೂ ಸಂಸ್ಕೃತಿಯಲ್ಲಿ ದೀಪಾವಳಿ ಹಬ್ಬದ ಆರಂಭವಾಗಿ ಧನತೇರಸ್ ಧನತ್ರಯೋದಶಿ ಆಚರಣೆಯಾಗುತ್ತದೆ. ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿಯಂದು ಆಚರಿಸಲಾಗುವ ಈ ಹಬ್ಬವು ಸಂಪತ್ತು, ಆರೋಗ್ಯ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಧನ ಎಂದರೆ ಸಂಪತ್ತು ಮತ್ತು ತೇರಸಿ ಎಂದರೆ ಹದಿಮೂರನೇ ದಿನ ಎಂದು ಅರ್ಥ. ಈ ದಿನದಂದು ಲಕ್ಷ್ಮೀದೇವಿ, ಧನ್ವಂತರಿ ಭಗವಾನ್ ಮತ್ತು ಕುಬೇರನನ್ನು ಪೂಜಿಸಿ ಭವಿಷ್ಯದಲ್ಲಿ ಸಮೃದ್ಧಿ ಮತ್ತು ಭಾಗ್ಯವನ್ನು ಆಹ್ವಾನಿಸುವ ಆಚರಣೆಗಳನ್ನು ಮಾಡುತ್ತಾರೆ. ಧನತೇರಸ್ ಕೇವಲ ಉತ್ಸವವಲ್ಲ, ಇದು ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ತರುವ ಅವಕಾಶ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಧನ್ವಂತರಿ ಅಮೃತ ಕಲಶದೊಂದಿಗೆ ಹೊರಬಂದಿದ್ದು ಲಕ್ಷ್ಮೀದೇವಿ ಸಂಪತ್ತಿನೊಂದಿಗೆ ಉದ್ಭವಿಸಿದ್ದರು ಎಂಬ ಪುರಾಣ ಕಥೆಯು ಆರೋಗ್ಯ ಮತ್ತು ಸಂಪತ್ತಿನ ಮಹತ್ವವನ್ನು ತಿಳಿಸುತ್ತದೆ. ಇಂದು ನಾವು ಈ ದಿನದಲ್ಲಿ ಸಮೃದ್ಧಿಯನ್ನು ತರಲು ಏನು ಮಾಡಬೇಕು ಎಂದು ವಿವರವಾಗಿ ನೋಡೋಣ. ಈ ಆಚರಣೆಗಳು ನಮ್ಮ ಜೀವನಕ್ಕೆ ಧನಾತ್ಮಕ ಶಕ್ತಿಯನ್ನು ತರುತ್ತವೆ ಮತ್ತು ದೀಪಾವಳಿ ಹಬ್ಬದ ಆನಂದವನ್ನು ಹೆಚ್ಚಿಸುತ್ತವೆ. ಧನತೇರಸ್ನ ಐತಿಹಾಸಿಕ ಮತ್ತು ಧಾರ್ಮಿಕ ಮಹತ್ವ. ಧನತೇರಸ್ನ ಮೂಲವು ಪುರಾಣಗಳಲ್ಲಿ ಸಿಗುತ್ತದೆ. ಸಮುದ್ರ ಮಂಥನದ ಸಮಯದಲ್ಲಿ ಧನ್ವಂತರಿ ಭಗವಾನ್ ವಿಷ್ಣು ಅವತಾರ ಅಮೃತದೊಂದಿಗೆ ಧರೆಗೆ ಬಂದರು. ಆಯುರ್ವೇದದ ಜನಕರಾಗಿ ಆರೋಗ್ಯದ ಆಶೀರ್ವಾದ ನೀಡಿದರು. ಇದೇ ರೀತಿ ಲಕ್ಷ್ಮೀದೇವಿ ಸಂಪತ್ತು ಮತ್ತು ಭಾಗ್ಯದ ರೂಪದಲ್ಲಿ ಉದ್ಭವಿಸಿ ಧರ್ಮ ಮತ್ತು ಸಮೃದ್ಧಿಯನ್ನು ತಂದರು. ಇನ್ನೊಂದು ಕಥೆಯ ಪ್ರಕಾರ, ಒಬ್ಬ ರಾಜನ ಮಗನು ಧನತೇರಸ್ ರಾತ್ರಿಯಲ್ಲಿ ಯಮನಿಂದ ಮರಣದಿಂದ ರಕ್ಷಣೆ ಪಡೆಯಲು ದೀಪಗಳು ಮತ್ತು ಆಭರಣಗಳನ್ನು ಬೆಳಗಿಸಿ ಯಮ ದೀಪ ಆಚರಣೆ ಮಾಡಿದನು. ಇದರಿಂದಾಗಿ ಈ ದಿನದಲ್ಲಿ ದೀಪಗಳನ್ನು ಬೆಳಗಿಸುವುದು ಅಕಾಲ ಮರಣದಿಂದ ರಕ್ಷಣೆ ನೀಡುತ್ತದೆ ಎಂಬ ನಂಬಿಕೆಯಿದೆ. ಈ ಹಬ್ಬವು ಸಂಪತ್ತಿನ ಆರಂಭವಾಗಿದ್ದು, ಕುಬೇರ ಸಂಪತ್ತಿನ ದೇವತೆ ಪೂಜೆಯ ಮೂಲಕ ವ್ಯಾಪಾರ ಮತ್ತು ಆರ್ಥಿಕ ಸ್ಥಿರತೆಯನ್ನು ಆಹ್ವಾನಿಸುತ್ತದೆ. ಆಧುನಿಕ ಸಂದರ್ಭದಲ್ಲಿ ಈ ದಿನದಲ್ಲಿ ಹೊಸ ನಿಧಾನಗಳು ಆರಂಭಿಸುವುದು ಅಥವಾ ಖಾತೆ ಪುಸ್ತಕಗಳನ್ನು ಪೂಜಿಸುವುದು ವ್ಯಾಪಾರಿಗಳಿಗೆ ಸಾಮಾನ್ಯ ಸಮೃದ್ಧಿಯನ್ನು ತರಲು ಈ ಐತಿಹ್ಯಗಳು ನಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಹರಡುತ್ತವೆ. ಸಮೃದ್ಧಿಯನ್ನು ತರಲು ಮುಖ್ಯ ಆಚರಣೆಗಳು. ಧನತೇರಸ್ನಲ್ಲಿ ಸಮೃದ್ಧಿಯನ್ನು ಆಕರ್ಷಿಸಲು ಹಲವು ಆಚರಣೆಗಳಿವೆ. ಇವುಗಳನ್ನು ಸರಿಯಾಗಿ ಅನುಸರಿಸಿದರೆ ಲಕ್ಷ್ಮೀ ದೇವಿಯ ಕೃಪೆಯು ನಿಮ್ಮ ಮನೆಗೆ ಬರುತ್ತದೆ. ಕೆಲವು ಪ್ರಮುಖ ಆಚರಣೆಗಳು. ಒಂದು, ಮನೆಯನ್ನು ಶುದ್ಧೀಕರಿಸುವುದು. ಹಬ್ಬದ ಮುಂಚಿನ ದಿನಗಳಲ್ಲಿ ಮನೆಯನ್ನು ತೀರಾ ಶುದ್ಧಗೊಳಿಸಿ. ಗಂಗಾಜಲ ಮತ್ತು ರಾಕ್ ಸ್ಯಾಲ್ಟ್ ಮಿಶ್ರಣದೊಂದಿಗೆ ನೀರು ಸುರಿಸಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡಿ. ಇದು ಲಕ್ಷ್ಮೀ ದೇವಿಯನ್ನು ಆಹ್ವಾನಿಸಲು ಮುಖ್ಯವಾಗಿದೆ, ಏಕೆಂದರೆ ದೇವತೆಯು ಶುದ್ಧ ಮನೆಯಲ್ಲಿ ಮಾತ್ರ ನೆಲೆಸುತ್ತಾಳೆ. ಎರಡು, ರಂಗೋಲಿ ಮತ್ತು ಅಲಂಕಾರ. ಬಾಗಿಲು ಮುಂಗಟ್ಟಿನಲ್ಲಿ ರಂಗೋಲಿ ಹಾಕಿ ಮಾವಿನ ಎಲೆಗಳು, ಚಂಪಾ ಹೂಗಳು, ತೋರಣಗಳನ್ನು ಹಾಕಿ. ಮೂರು, ಹೊಸ ವಸ್ತುಗಳ ಖರೀದಿ. ಸಮೃದ್ಧಿಯ ಮುಖ್ಯ ಸಂಕೇತವಾಗಿ ಚಿನ್ನ, ಬೆಳ್ಳಿ ಆಭರಣಗಳು, ನಾಣ್ಯಗಳು ಅಥವಾ ತಾಮ್ರ ಸಾಮಾನುಗಳನ್ನು ಖರೀದಿಸಿ. ಇದು ವಾರ್ಷಿಕ ಭಾಗ್ಯವನ್ನು ತರುತ್ತದೆ. ನಾಲ್ಕು, ಪೂಜಾ ವಿಧಾನ. ಸಂಜೆ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆ ಮಾಡಿ. ದೇವತೆಗೆ ಬೀಬಿ ಎಲೆಗಳು, ಹೂಗಳು, ಬಿಳಿ ಅಕ್ಕಿ, ಸಕ್ಕರೆ ಪುಡಿ, ಹಣಕಾಸುಗಳು ಮತ್ತು ಫಲಗಳನ್ನು ಸಮರ್ಪಿಸಿ. ಕುಬೇರ ಮತ್ತು ಧನ್ವಂತರಿ ಪೂಜೆಯು ಆರ್ಥಿಕ ಮತ್ತು ಆರೋಗ್ಯ ಸಮೃದ್ಧಿಯನ್ನು ತರುತ್ತದೆ. ಐದು, ಯಮ ದೀಪದಾನ. ಸಂಜೆ ಬಾಗಿಲಿನ ಬಳಿ ಹದಿಮೂರು ದೀಪಗಳನ್ನು ಚಾರ್ಮುಖದ ದೀಪ ಬೆಳಗಿಸಿ. ಇದು ಯಮ ದೇವರಿಗೆ ಸಮರ್ಪಣೆಯಾಗಿ ಅಕಾಲ ಮರಣದಿಂದ ರಕ್ಷಣೆ ನೀಡುತ್ತದೆ.
ರಾತ್ರಿಯಾದರೂ ದೀಪಗಳನ್ನು ಬೆಳಗಿಸಿಕೊಳ್ಳಿ, ನಕಾರಾತ್ಮಕತೆಯನ್ನು ದೂರ ಮಾಡಿ. ಈ ಆಚರಣೆಗಳು ಸರಳವಾಗಿ ಕಾಣುತ್ತವು, ಆದರೆ ಅವುಗಳು ಆಧ್ಯಾತ್ಮಿಕ ಶಕ್ತಿಯನ್ನು ಜಾಗೃತಗೊಳಿಸುತ್ತವೆ. ಸಮೃದ್ಧಿಯನ್ನು ಹೆಚ್ಚಿಸುವ ವಿಶೇಷ ಉಪಾಯಗಳು. ಧನತೇರಸ್ನಲ್ಲಿ ಸಮೃದ್ಧಿಯನ್ನು ತರಲು ಕೆಲವು ವಿಶೇಷ ಉಪಾಯಗಳನ್ನು ಅನುಸರಿಸಬಹುದು. ಆರೋಗ್ಯಕ್ಕಾಗಿ ಧನ್ವಂತರಿ ಪೂಜೆಯಲ್ಲಿ ಅಮೃತ ಕಲಶವನ್ನು ಸ್ಥಾಪಿಸಿ, ಆಯುರ್ವೇದಿಕ ಔಷಧಿಗಳನ್ನು ಸಮರ್ಪಿಸಿ. ಇದು ದೀರ್ಘಾಯುಷ್ಯ ಮತ್ತು ಆರೋಗ್ಯವನ್ನು ತರುತ್ತದೆ. ವ್ಯಾಪಾರ ಸಮೃದ್ಧಿಗಾಗಿ ವ್ಯಾಪಾರಸ್ಥರು ಖಾತೆ ಪುಸ್ತಕ ಪೂಜೆ ಮಾಡಿ, ದ್ವೇಷ ಅಥವಾ ಈರ್ಷೆಯ ಮನೋಭಾವವನ್ನು ಹೊಂದಬೇಡಿ. ಸಮೃದ್ಧಿ ಕೇವಲ ಹಣಕ್ಕೆ ಸೀಮಿತವಲ್ಲ, ಇದು ಆರೋಗ್ಯ, ಶಾಂತಿ ಮತ್ತು ಸೌಖ್ಯದೊಂದಿಗೆ ಸಂಬಂಧಿಸಿದೆ. ಈ ದಿನದ ಆಚರಣೆಗಳ ಮೂಲಕ ನಾವು ಭವಿಷ್ಯದಲ್ಲಿ ಧನಾತ್ಮಕ ಬದಲಾವಣೆಗಳನ್ನು ತರಬಹುದು. ಲಕ್ಷ್ಮೀ ದೇವಿಯ ಕೃಪೆಯೊಂದಿಗೆ ನಿಮ್ಮ ಜೀವನ ಸಮೃದ್ಧವಾಗಿರಲಿ. ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.